ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ನೆಲ್ಯಾಡಿಯ ಒಂದು ಅಡಿಕೆಯ ತೋಟದಲ್ಲಿ ಇದ್ದೇನೆ. ಆ ಅಡಿಕೆ ತೋಟವನ್ನ ನೀವು ಗಮನಿಸಿದ್ರೆ ಈ ಒಂದು ಅಡಿಕೆ ಮರಕ್ಕೆ ಒಂದು ಚಪ್ಪಲಿಯನ್ನ ಇಲ್ಲಿ ಕಟ್ಟಿದ್ದಾರೆ. ಅದೇ ರೀತಿ ಇನ್ನೊಂದು ತೆಂಗಿನ ಮರ ಏನಿದೆ, ಆ ತೆಂಗಿನ ಮರಕ್ಕೆ ನಾವು ಸಾಮಾನ್ಯವಾಗಿ ದೃಷ್ಟಿ ತಗಲಬಾರದು ಅಂತ ಯಾವ ರೀತಿಯ ಒಂದು ಮುಖವಾಡವನ್ನ ಬಳಕೆ ಮಾಡ್ತೇವೋ ಅದನ್ನ ಇಲ್ಲಿ ನೇತು ಹಾಕಿರುವಂತದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಕೂಡ ಇದೆ. ಯಾಕೆ ಈ ರೀತಿ ದೃಷ್ಟಿ ಆಗದ ಹಾಗೆ ಇದನ್ನೆಲ್ಲ ನೇತು ಹಾಕಿದ್ದಾರೆ ಅನ್ನುವಂಥದ್ದಕ್ಕೆ ಉತ್ತರ ನೀವು ಈ ತೋಟವನ್ನ ಗಮನಿಸಿದ್ರೆ ಸಿಗುತ್ತೆ. ಈ ಅಡಿಕೆ ಗಿಡಗಳು ಅಥವಾ ಅಡಿಕೆ ಮರಗಳನ್ನ ನೀವು ಗಮನಿಸಿದ್ರೆ ಅದು ಯಾವ ರೀತಿ ಫಸಲನ್ನ ತುಂಬಿಕೊಂಡು ಕಂಗೊಳಿಸ್ತಾ ಇದೆ ಅನ್ನುವಂಥದ್ದನ್ನ ನೀವು ಕೂಡ ಗಮನಿಸಬಹುದು. ಇದು ಸರಿಸುಮಾರು 5 ವರ್ಷ ಪ್ರಾಯದ ಸೈಗಾನ್ ತಳಿಯ ಅಡಿಕೆ ಗಿಡಗಳು ಅಥವಾ ಮರಗಳು ಅಂತ ಕೂಡ ಹೇಳ್ಬೋದು. ಆ ಅಡಿಕೆ ಗಿಡಗಳು ಯಾವ ರೀತಿ ಇಲ್ಲಿ ಫಸಲನ್ನ ತುಂಬಿಕೊಂಡು ಸಮೃದ್ಧವಾಗಿ ಕಂಗೊಳಿಸ್ತಾ ಇದೆ ಅನ್ನುವಂಥದ್ದನ್ನ ಕೂಡ ನೀವು ನೋಡ್ತಾ ಇದ್ದೀರಿ. ಇದು ಕೇವಲ ಒಂದೆರಡು ಅಡಿಕೆ ಮರಗಳಲ್ಲಿ ಗಿಡಗಳಲ್ಲಿ ಕಂಡು ಬರ್ತಾ ಇರುವಂತಹ ದೃಶ್ಯಗಳಲ್ಲ. ಇಡೀ ತೋಟವನ್ನ ನೀವೊಮ್ಮೆ ಗಮನಿಸಿದ್ರು ಕೂಡ ಇಡೀ ತೋಟದ ಅಡಿಕೆ ಗಿಡಗಳಲ್ಲಿ ಈ ರೀತಿಯ ಫಸಲು ತುಂಬಿಕೊಂಡು ಇರುವಂಥದ್ದನ್ನ ನೀವು ನೋಡಬಹುದು. ಅದೇ ರೀತಿ ಈ ಒಂದು ಅಡಿಕೆಯನ್ನ ಗಮನಿಸಿದ್ರು ಕೂಡ ಈಗಾಗಲೇ ಒಂದು ಫಸಲು ಅಂದ್ರೆ ಬೆಳೆದಂತಹ ಅಡಿಕೆಯ ಒಂದು ಫಸಲನ್ನ ಇವರು ಕೊಯ್ಲು ಮಾಡಿದ್ದಾರೆ. ಅಂದ್ರೆ ಅದನ್ನ ಕೊಯ್ಯುವಂತಹ ಕೆಲಸಗಳಾಗಿದೆ. ಇದು ಎರಡನೇ ಕೊಯ್ಲಿಗೆ ಸಜ್ಜಾಗಿರುವಂತಹ ಅಥವಾ ತಯಾರಾಗ್ತಾ ಇರುವಂತಹ ಅಡಿಕೆ ಗಿಡಗಳು. ಅಡಿಕೆಯ ಕಾಯಿಗಳನ್ನ ಗಮನಿಸಿದ್ರೆ, ನೀವು ಒಂದೊಂದು ಅಡಿಕೆಯನ್ನ ಗಮನಿಸಿದ್ರೆ ಅದರ ಗಾತ್ರ ಎಷ್ಟಿದೆ ಅನ್ನುವಂಥದ್ದನ್ನ ಕೂಡ ನೀವು ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಗಮನಿಸಬಹುದು. ಅದರಲ್ಲೂ ಕೂಡ ಈಗ ಈ ವರ್ಷ ಅಡಿಕೆ ಬೆಳೆಗಾರರು ಮುಖ್ಯವಾಗಿ ಕರಾವಳಿ ಭಾಗದಲ್ಲಿ ಹೇಳ್ತಾ ಇರುವಂತಹ ಮಾತು, ಕೊಳೆ ರೋಗದಿಂದ ಬಹುತೇಕ ಫಸಲು ನಷ್ಟ ಆಗಿದೆ, ಯಾವುದೇ ರೀತಿಯ ಒಂದು ಬೆಳೆ ನಮ್ಮ ಕೈಗೆ ಬರ್ತಾ ಇಲ್ಲ ಅನ್ನುವಂತಹ ಒಂದು ಆತಂಕದಲ್ಲಿದ್ದಾರೆ. ಸೊ ಅದರ ನಡುವೆ ಈ ರೀತಿ ಒಂದು ತೋಟ ಫಸಲನ್ನ ತುಂಬಿಕೊಂಡಿದೆ ಅಥವಾ ಈ ಒಂದು ತೋಟವನ್ನ ಆರೈಕೆ ಮಾಡಿ ಉಳಿಸಿಕೊಂಡಿದ್ದಾರೆ, ಅದು ಹೇಗೆ ಅಂತ ಕೇಳಿದ್ರೆ ಪವಿತ್ರ ಸಂಸ್ಥೆ ರೈತರಿಗೋಸ್ಕರ ಒಂದು ವಿಶೇಷವಾಗಿ ಒದಗಿಸಿರುವಂತಹ ಉತ್ಪನ್ನಗಳು. ನಾವು 2 ವರ್ಷಗಳ ಹಿಂದೆ ಇದೇ ಒಂದು ತೋಟಕ್ಕೆ ಬಂದು ಇಲ್ಲಿನ ಒಂದು ದೃಶ್ಯಗಳನ್ನ ತಮಗೆ ತೋರಿಸಿದ್ದೆವು. ಆ ಸಂದರ್ಭದಲ್ಲಿ ಈ ತೋಟದ ಈ ಒಂದು ಅಡಿಕೆ ಗಿಡಗಳೇನಿದಾವೋ ಆ ಹಿಂಗಾರ ಬಿಡ್ತಾ ಇದ್ದಂತಹ ಸಮಯ ಆಗಿತ್ತು. ಸೊ ಆ ಸಂದರ್ಭದಲ್ಲಿ ಈ ಒಂದು ತೋಟದ ಮಾಲಕರನ್ನು ಕೂಡ ನಾವು ಮಾತನಾಡಿಸಿದ್ದೆವು. ಸೊ ಇದೆಲ್ಲವೂ ಕೂಡ ಸಾಧ್ಯ ಆಗಿದ್ದು ಪವಿತ್ರದ 3 ಉತ್ಪನ್ನಗಳು, ಮುಖ್ಯವಾಗಿ ಸಾಯಿಲ್ ರಿಚಾರ್ಜ್ ಇರ್ಬೋದು, ಅದೇ ರೀತಿ ಆಗ್ರೋ ಕಿಂಗ್ ಹಾಗೇನೆ ಆಗ್ರೋ ಗ್ರೋತ್ ಎನ್ನುವಂತಹ 3 ಉತ್ಪನ್ನಗಳ ಒಂದು ಮ್ಯಾಜಿಕ್ ಅನ್ನುವಂಥದ್ದು. ಸೊ ಆ ಉತ್ಪನ್ನಗಳ ಬಗ್ಗೆ ಇನ್ನೊಂದಷ್ಟು ಮಾಹಿತಿ ಜೊತೆಗೆ ಅದನ್ನ ನಿರಂತರವಾಗಿ ಈಗ ಬಳಕೆ ಮಾಡ್ತಾ ಇರುವ, ಈಗ 5ನೇ ವರ್ಷಕ್ಕೆ ಬಳಕೆ ಮಾಡ್ತಾ ಇರುವಂತಹ ಈ ತೋಟದ ಮಾಲಕರು ಅವರನ್ನ ಕೂಡ ಮಾತನಾಡಿಸೋಣ. ಪಡ್ಡಡ್ಕದಲ್ಲಿರುವಂತಹ ಈ ಒಂದು ತೋಟ ಸರಿಸುಮಾರು 300ಕ್ಕೂ ಹೆಚ್ಚು ಅಡಿಕೆ ಗಿಡಗಳಿರುವಂತಹ ಈ ಒಂದು ತೋಟದ ಮಾಲಕರಾಗಿರುವಂತಹ ಡೇವಿಡ್ ಅವರಿದ್ದಾರೆ. ಅವರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಕೇಳೋಣ. ನಮಸ್ತೆ, ಎಷ್ಟು ವರ್ಷ ಆಗಿದೆ ಈ ಗಿಡ?
ಈಗ 5ನೇ ವರ್ಷ.
5ನೇ ವರ್ಷ. 5ನೇ ವರ್ಷಕ್ಕೆ ಫಸಲು ಬಿಡುವಂತ ತಳಿ ಸೈಗೋನ್.
ಸೈಗೋನ್.
ಓಕೆ, ಈಗ ಹೇಗಿದೆ ಫಸಲೆಲ್ಲ?
ಫಸಲು ತೊಂದರೆ ಇಲ್ಲ, ಸಾಧಾರಣ ಎಲ್ಲ ಕಡೆಗಿಂತ ಚೆನ್ನಾಗಿ ಬಂದಿದೆ ಈಗ.
ಚೆನ್ನಾಗಿ.
ಓಕೆ, ಅಂದ್ರೆ ನೀವು ಯಾವುದನ್ನ ಬಳಕೆ ಮಾಡ್ತಾ ಇದ್ರಿ? ಈಗ 5 ವರ್ಷದಿಂದ ಯಾವುದನ್ನ ಹಾಕಿ ಈ ಒಂದು ತೋಟವನ್ನ ಬೆಳೆಸಿದ್ದೀರಿ ಅಂತ?
ನಾವು ಇದೇ, ಬೇರೆ ಯಾವುದು ಹಾಕೋದಿಲ್ಲ, ಇದೆ 5 ವರ್ಷ.
ಓಕೆ ಓಕೆ, ಅಂದ್ರೆ ಮೂರನ್ನು ಕೂಡ ಹಾಕ್ತಾ ಇದ್ರಿ ನೀವು.
ಮೂರನ್ನು ಕೂಡಿ.
ಓಕೆ, ಅಂದ್ರೆ ನೀವು ಲಾಸ್ಟ್ ಟೈಮ್ ಬಂದಾಗ ಕೂಡ ಹೇಳಿದ್ರಿ, ಆವತ್ತಿನಿಂದ ನಿರಂತರವಾಗಿ ಇದನ್ನೇ ಹಾಕ್ತಿದ್ರಿ.
ಇದನ್ನೇ ಹಾಕೋದು, ಇದನ್ನೇ ಹಾಕೋದು, ಇದನ್ನೇ ಹಾಕೋದು.
ಓಕೆ, ಹೇಗಿದೆ ನಿಮ್ಮ ಒಂದು ಗಿಡದ ಬೆಳವಣಿಗೆಯನ್ನು ನೋಡಿದ್ರೆ?
ಬೆಳಗ್ಗೆ ತೊಂದರೆ ಇಲ್ಲ, ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ಇವಾಗ ಸಾಧಾರಣ ಬಸ್ ಕಾಯಿ ಬಿಟ್ಟಿದೆ, ತೊಂದರೆ ಇಲ್ಲ.
ಹ್ಮ್ ಓಕೆ, ಈಗ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದು?
ರೋಗ ಸಂಬಂಧ ಇತ್ತು, ಮತ್ತು ನಾವು ಕೊಳೆ ರೋಗ ಇತ್ತು, ಮಳೆ ಜಾಸ್ತಿ ಅಲ್ಲ, ಅಲ್ಲಿ ಕೊಳೆ ರೋಗ ಇತ್ತು, ಅದಕ್ಕೆ ಬೋಡೋ ಮಿಕ್ಸರ್ ಹಾಕಿದೆ, ಸ್ವಲ್ಪ ಕಮ್ಮಿ ಉಂಟು ಸರ್.
ಕೊಳೆ ರೋಗ. ಹ್ಮ್ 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 ಹ್ಮ್
ಮತ್ತು ಇದನ್ನು ಈ ಒಂದು 2 ವಾರ ಮೊದಲು ಇದು ಹಾಕಿದೆ, ಅದರಿಂದ ಕಮ್ಮಿ ಆಗಿದೆ, ರೋಗ ಕಮ್ಮಿ ಆಗಿದೆ.
ಇದನ್ನ ಹಾಕಿದ್ದೆ. ಓಕೆ, ಅಂದ್ರೆ ನೀವು ಅಂದ್ರೆ ನೀವು ಎಷ್ಟು, ಅಂದ್ರೆ ಒಂದು ಗಿಡಕ್ಕೆ ಎಷ್ಟರ ಹಾಗೆ ಕೊಡ್ತಾ ಇದ್ದೀರಿ ಇದನ್ನು?
ನಾವು ಈಗ ಕೊಡೋದು 1 ಲೀಟ್ರ್ ನೀರು ಕೊಡ್ತದೆ, 1 ಲೀಟ್ರ್ ನೀರು, ಚಿಕ್ಕದು ಗಿಡ ಅಲ್ಲ, 1 ಲೀಟ್ರ್ ನೀರು ಕೊಡೋದು ನಾನು.
1 ಲೀಟರ್. ಓಕೆ, ಅಂದ್ರೆ ಓಕೆ, ನೀರಿಗೆ ಮಿಕ್ಸ್ ವರ್ಷಕ್ಕೆ 3 ಸಲ ಒಂದು ಗಿಡಕ್ಕೆ 1 ಲೀಟರ್ನ ಹಾಗೆ ಕೊಡ್ತಾ ಇದ್ದೀರಿ.
ವರ್ಷಕ್ಕೆ 3 ಸಲ ಹಾಕೋದು. ಹಾಂ, 1 ಲೀಟರ್ ಹಾಗೆಲ್ಲ ಕೊಡೋದು ನಾವು.
ಓಕೆ, ಸೊ ನಿಮಗೆ ಈಗ ಫಲಿತಾಂಶ ಖುಷಿ ಇದೆ ನಿಮಗೆ?
ಹಾಂ, ತೊಂದರೆ ಇಲ್ಲ, ಖುಷಿ ಇದೆ, ಖುಷಿ ಇದೆ.
ಖುಷಿ ಇದೆ. ಓಕೆ, ಅಂದ್ರೆ ಅಲ್ಲಿಗೆ ಚಪ್ಪಲಿ ಮತ್ತೆ ಇದನ್ನು ಒಂದು ಕಟ್ಟಿದ್ದೀರಿ, ಅದು ಯಾಕೆ ಅಂತ?
ಅದು ದಾರಿಯಲ್ಲಿ ಹೋಗೋರು ನೋಡೋದು, ಅದಕ್ಕಾಗಿ ಒಂದು ವಿಶ್ವಾಸ ಅಲ್ಲ,
ಹಾ, ಓಕೆ. ಓಕೆ, ದೃಷ್ಟಿ ಆಗ್ಬಾರ್ದು ಅಂತ.
ದೃಷ್ಟಿ ಆಗಬಾರ್ದು.
ಓಕೆ, ಅಂದ್ರೆ
ನಮ್ಮದಲ್ಲ, ಕೆಲಸಕ್ಕೆ ಬರೋರು ಹೇಳೋದು ಇದ್ದ ಕಾಟದ ಒಳಗದ್ದು ಅವರ ತಂದು ಕಟ್ಟಿದ್ದು,
ಹ್ಮ್ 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 ಓಕೆ, ದೃಷ್ಟಿ ಆಗುದು ಬೇಡ ಅಂತ.
ದೃಷ್ಟಿ ಆಗಬಾರ್ದು. ಭಾಳ ದಾರಿಯಲ್ಲ, ಎಲ್ಲರೂ ನೋಡ್ಕೊಂಡು ಹೋಗೋದು, ಅದಕ್ಕಾಗಿ.
ಓಕೆ, ಸೊ ಈಗ ನೀವು 5 ವರ್ಷದಿಂದ ಕಂಟಿನ್ಯೂಸ್ ಆಗಿ ಇದನ್ನೇ ಬಳಕೆ ಮಾಡ್ತಾ ಇದ್ದೀರಿ.
ಹಾಂ, ಇದನ್ನೇ ಬಳಸು.
ಅದರ ಮಧ್ಯೆ ಬೇರೆ ಏನಾದ್ರೂ ಹಾಕ್ತೀರಾ?
ಹಾಂ, ಇದನ್ನೇ. ಬೇರೆ ಇಲ್ಲ, ಇಲ್ಲ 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 ಇಲ್ಲ, ಗೊಬ್ಬರ ಇಲ್ಲ.
ಗೊಬ್ಬರ ಯಾವುದು ಇಲ್ಲ, ಖಾಲಿ.
ಗೌರ್ಮೆಂಟ್ ಗೊಬ್ಬರನೇ ಹಾಕೋದಿಲ್ಲ, ಹಾಕ್ಲೇ ಇಲ್ಲ, ಇದನ್ನೇ ಹಾಕೋದು.
ಓಕೆ, ಸೊ ಹಾಗಿದ್ರೆ ಈಗ ನಿಮ್ಮ ಈ ಇಡೀ ತೋಟದಲ್ಲಿ ಇಷ್ಟು ಗಿಡಗಳ ಆರೈಕೆಯನ್ನ ಮಾಡಿದ್ದು ಇದೇ ಗೊಬ್ಬರ, ಇದೇ ಪ್ರಾಡಕ್ಟ್ಗಳು.
ಅದೇ, ಹಾಂ, ಇದೇ ಪ್ರಾಡಕ್ಟ್.
ಓಕೆ, ಈಗ ಯಾರಾದ್ರೂ ಬರ್ತಾ ಇದ್ದಾರೆ ಅಥವಾ ಕೇಳ್ತಾ ಇದ್ದಾರೆ ಈಗ ಹೇಗೆ ಇದು?
ಕಟ್ತಾ ಇದ್ದಾರೆ, ಕಟ್ತಾ ಇದ್ದಾರೆ, ಬಂದು ನೋಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ.
ಹಾ,
ನಾವು ಅವ್ರಿಗೆ ಹೇಳ್ತದೆ, ಇದ್ರ ವಿಷಯ ಎಲ್ಲ ಹೇಳ್ಕೊಡ್ತಾ ಇದೆ, ಕೊಡ್ತಾರೆ, ಕಟ್ತಾರೆ, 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 ಹೇಳಿಕೊಡ್ತದೆ.
ಓಕೆ, ಸೊ ಬಂದು ಕೇಳ್ತಾರೆ ನಿಮ್ಮ ಹತ್ರ, ಅವ್ರಿಗೆ ನೀವು ಹೇಳಿಕೊಡ್ತಾ ಇದ್ದೀರಿ. ಓಕೆ, ಸೊ ಈಗ ಬೇರೆಯವರು ಈಗ ನೀವು ಇದನ್ನ ಬಳಕೆ ಮಾಡುವುದನ್ನು ನೋಡಿ ಬೇರೆ ಯಾರಾದ್ರೂ ಬಳಕೆ ಮಾಡಿಕೊಂಡಿದ್ದಾರಾ ಅಂತ? ಈ ಮಾಡಿದ್ದಾರೆ.
ಬಳಕೆ ಮಾಡಿದ್ದಾರೆ, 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 ಸುಮಾರು ಜನಗಳು ಮಾಡಿದ್ದಾರೆ, ಇವ್ರ ಕೈಯಿಂದ ತಗೊಂಡು ಮಾಡಿದ್ದಾರೆ.
ಅವರಿಗೂ ರಿಸಲ್ಟ್ ಬಂದಿದೆ.
ಹಾಂ, ಬರ್ತದೆ, ಅವರಿಗೆ ರಿಸಲ್ಟ್ ಬಂದಿದೆ,
ಓಕೆ, ಓಕೆ, ಸೊ ಒಟ್ಟಾರೆ ಈಗ ನಿಮಗೆ ಖುಷಿ ಇದೆ.
ನಮಗೆ ಖುಷಿ ಇದೆ.
ಓಕೆ, ಇನ್ಯಾರಾದ್ರೂ ಈಗ ಬೇರೆ ಕಡೆಯಿಂದ ಬೇರೆ ಊರಿನಿಂದ ನಿಮ್ಮ ತೋಟಕ್ಕೆ ಬಂದು ನಾವು ನೋಡ್ತೇವೆ, ನಮಗೆ ಸ್ವಲ್ಪ ನೀವು ಹೇಳಿಕೊಡ್ಬೇಕಂತ ಹೇಳಿದ್ರೆ ಅಥವಾ ಹೇಗೆ ಬಳಕೆ ಮಾಡುದು ನೋಡ್ತೇವೆ ಅಂತ ಹೇಳಿದ್ರೆ ಬರ್ಬೋದು ಅವರು?
ಬರ್ಬೋದು, ನಮಗೆ ಹೇಳಿ ಕೊಡ್ಬೋದಲ್ಲ, ಎಲ್ಲರೂ ಬೆಳಿಗ್ಗೆ ಬರಲಿ.
ಬರ್ಬೋದು. ಓಕೆ, ಬರ್ಲಿ. ಓಕೆ, ಅವರಿಗೆ ಹೇಳಿಕೊಡ್ಲಿಕ್ಕೆ ನೀವು ತಯಾರಿ.
ಅದೇ.
Thank you, ತಮ್ಮ ತೋಟಕ್ಕೆ ಬಂದು ಒಂದು ವೀಕ್ಷಣೆ ಮಾಡೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದೀರಿ ಅನ್ನುವಂಥ. ಇನ್ನೊಂದಷ್ಟು ತೋಟಗಳು ಕೂಡ ನಾವು ವಿಸಿಟ್ ಮಾಡಬೇಕು. ಸೊ ಅಲ್ಲಿನ ಒಂದು ಬೆಳೆಗಾರರು ಏನು ಹೇಳ್ತಾರೆ, ಅವರಿಗೆ ಯಾವ ರೀತಿ ಫಲಿತಾಂಶ ಬಂದಿದೆ ಅದನ್ನು ಕೂಡ ಈಗ ನಾವು ನೋಡ್ಕೊಂಡು ಬರೋಣ.
ನಾನು ರಾಮನಗೌಡ ಅಂತ ನನ್ನ ಹೆಸರು. ನಾವು ಇಲ್ಲಿ ಕಡಬ ಗ್ರಾಮದಲ್ಲಿ ಪರಾರಿ ಎಂಬ ಮನೆಯಲ್ಲಿ ಇಲ್ಲಿ ವಾಸ ಮಾಡಿದ್ವಿ. ನಾವು ಈ ಭೂಮಿ ತಗೊಂಡು 12 ವರ್ಷ ಆಯಿತು. ತಗೊಂಡ ಮೇಲೆ ಈಗ ನಾವು ಒಂದು 2-3 ವರ್ಷ ಅಂತ ರೋಗ ಇರಲಿಲ್ಲ. ಈಗ
ಎಷ್ಟು ಉಂಟು? ಎಷ್ಟು ತೋಟ ಉಂಟು? ಎಷ್ಟು ಅಡಿಕೆ ಮರ?
ತೋಟ 1,000 1,200ವರೆಗೆ ಉಂಟು.
1200 ಅಡಿಕೆ ಉಂಟು, ಗಿಡ ಮರ ಉಂಟು.
ಅದು ಈಗ ಕಳೆದ ವರ್ಷ ಹಳದಿ ರೋಗ ಒಂದು ಸ್ಟಾರ್ಟ್ ಆಯಿತು.
ಈ ಹಳದಿ ರೋಗದಿಂದ ತುಂಬ ಒಂದು 10-15 ಗಿಡ ಹೋಯಿತು, ಮೇಲಿಂದ ಕಟ್ಟಾಗಿ ಹೋಯಿತು. ನಂತರ ಈ
ಈ ಪಾರ್ಟಿಯವರು ಬಂದರು.
ಅಗ್ರಿ ಗ್ರೋತ್ ಮತ್ತು ಈ ಇವರ ಒಂದು ಪವಿತ್ರ ಇವರ ಮದ್ದನ್ನು ಹಾಕಿ ಈಗ 2 ಸಾರಿ ಹಾಕಿ ಆಯಿತು. ಈಗ ಜಸ್ಟ್ ಮೊನ್ನೆ 3-4 ದಿವಸ ಹಾಕಿ ಅಷ್ಟೇ ಆದಷ್ಟೇ. ಇದನ್ನು ಹಾಕಿದ ನಂತರ ತುಂಬ ಇಂಪ್ರೂವ್ ಆಗಿದೆ ಇದರಲ್ಲಿ.
ಎಂತ ರಿಸಲ್ಟ್ ಬಂದಿದೆ ನಿಮಗೆ? ಎಂತ ಸಮಸ್ಯೆ ಇತ್ತು, ಎಂತ ಆಗಿದೆ?
ರಿಸಲ್ಟ್ ಅಂದರೆ ಈ ನಮ್ಮ ಎಲೆ ಚುಕ್ಕಿ ರೋಗ ಬೇಕಾದರೆ ಇದೇ ನಮ್ಮದು ಒಂದು ಗಿಡ, ಅದರಲ್ಲಿ ಏನೂ ಇರಲಿಲ್ಲ. ಅದರಲ್ಲಿ ಒಂದು ಎಲ್ಲ ಸೋಗೆ ಅನ್ನುವಂಥ ಎಲ್ಲ ಹೋಗಿತ್ತು. ಮದ್ದು ಹಾಕಿದ ಮೇಲೆ ಈಗ ಹೊಸ ನಂತರ ಬಂದ ಸರಿ ಒಳ್ಳೆ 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 ಬಂದಿದೆ.
ನಂತರ ಒಂದು ಸಿರಿ ಸರಿ ಬಂದಿದೆ, ಫುಲ್ಲು ಹಳದಿ ಬಂದಿದೆ,
ನಮ್ಮ ಫುಲ್ ಹಳದಿ ರೋಗ ಬಂದಿತ್ತು. ಒಂದು ಸಿರಿ ಮಾತ್ರ ಒಂದು ಇದ್ದದ್ದು.
ಇದ್ದದ್ದು
ಅದೇ ಮದ್ದನ್ನು ಹಾಕಿದ ನಂತರ ಈಗ ಒಳ್ಳೆ ಒಳ್ಳೆ ಬಂದಿದೆ ಅದು. ಈಗ ಒಂದು ಇನ್ನು ಬರುವ ವರ್ಷಕ್ಕೆ ಅದು ಇದು ಫಸಲು ಬರ್ತದೆ ಅದು.
ಸೆಟ್ ಆಗೋದು, ಫಸಲು ಬರ್ತದೆ.
ಬೇರೆ ಫಸಲೆಲ್ಲ ಹೇಗುಂಟು?
ಹಾಗೆ ಒಳ್ಳೆ ಒಳ್ಳೆ ಬಂದಿದೆ ಈಗ, ಮುಂಚೆಗಿಂತ ಈಗ ಒಳ್ಳೆ ಬರ್ತಾ ಉಂಟು. ಹಾಗೆ
ಅಂದ್ರೆ ನೀವು ಎಷ್ಟೆಷ್ಟು ಹಾಕಿದ್ರೆ ಅದನ್ನು ಹೇಗೆ ಹಾಕುವ ಕ್ರಮ ಹೇಗೆ ಅಂತ ಅದನ್ನು?
ಕ್ರಮ ಆದರೆ ಒಂದು 200 ಲೀಟ್ರ್, ಒಂದು ಬ್ಯಾರಲ್ಗೆ 200 ಲೀಟ್ರ್,
200 ಲೀಟರ್ ನೀರು, 200 ಲೀಟರ್ ಒಂದು ಬ್ಯಾರಲ್ 200 ಲೀಟರ್ ನೀರಿಗೆ ಇದು ಒಂದೊಂದು ಹಾಕೋದು, ಹಾಕಿ 2 ಲೀಟರ್ನಾಗೆ
ಒಂದೊಂದು ಬುಡಕ್ಕೆ 2 ಲೀಟ್ರಾಗಿ 2 ಸಾರಿ ಕೊಟ್ಟಾಗಿದೆ. ಈಗ ಮೊನ್ನೆ 3-4 ದಿವಸ ಆಯಿತು, ಮೊನ್ನೆ ಆಯಿತು, ಕೊಟ್ಟಾಯಿತು. ಹಾಗೆ ಇದಕ್ಕೆ ಬೇರೆ ಏನಕ್ಕೆ ಒಂದು ವರ್ಷ ನಾವು ಹಾಕಿದ ನಂತರ ಬೇರೆ ಯಾವುದೇ ರಸಗೊಬ್ಬರ ಆಗಲಿ ನಮ್ಮ ಸಾವಯವ ಯಾವುದೇ ಹಾಕಿಲ್ಲ,
ಬೇರೆ ಯಾವುದು ಹಾಕಲಿಲ್ಲ.
ಬೇರೆ ಗೊಬ್ಬರ
ಬೇರೆ ಗೊಬ್ಬರ ಹಾಕಿಲ್ಲ. ಇದನ್ನೇ ಮುಂದುವರಿಸಿದ್ದೇವೆ.
ಇದೇ ಸಾಕಾಗಿದೆ ನಿಮಗೆ?
ಹಾಂ, ಹಾಗೆ
ನಿಮ್ಮ ತೋಟ ಯಾರು ಬೇಕಾದ್ರೂ ಬಂದು ನೋಡ್ಬೋದು ಈಗ.
ಹೌದು ಹೌದು ಆಗ್ಬೋದು,
ಫಸಲು ತೆಗೆಯುವುದಕ್ಕಿಂತ ಮೊದಲು ಬಂದು ನೋಡ್ಬೋದು, ಹೇಗಿದೆ ಅಂತ ನೋಡ್ಲಿಕ್ಕೆ ಬರ್ಬೋದಲ್ಲ.
ಹಾಂ ಆಗ್ಬೋದು, ಬರ್ಬೋದು.
ಓಕೆ, ಮತ್ತೆ ನೀವು.
ಎಸ್, ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಅಶ್ವಥ್.
ಏರಿಯಾ ನಿಮ್ಮದು?
ನಮ್ಮದು ಮಧೂರು, ಏರಿಕಳ, ಕಾಸರಗೋಡು ಜಿಲ್ಲೆ.
ಓಕೆ, ಎಷ್ಟು ತೋಟ ಉಂಟು ನಿಮಗೆ?
ನಮಗೆ ಇಲ್ಲಿ ಒಂದು 700 ಸಸಿ ಉಂಟು. ಅದು ಇದು ಬೇರೆ ಬೇರೆ ಸ್ಥಳದಲ್ಲಿ ಇರುವುದು.
ಓಕೆ, ಏನಿತ್ತು ಈಗ ನಿಮಗೆ ಮೊದಲು ಸಮಸ್ಯೆ ಏನಿತ್ತು?
ಸಮಸ್ಯೆ ಹಳದಿ ರೋಗ, ಮತ್ತು ಅಡಿಕೆ ಸ್ವಲ್ಪ ಕಮ್ಮಿಯಾಗಿ, ಇಳುವರಿ ಕಮ್ಮಿ.
ಇಳುವರಿ ಕಡಿಮೆ. ಹ್ಮ್
ಈಗ ಅಡಿಕೆ ಈ ಸಲ ಉಂಟು.
ಹ್ಮ್
ಆದರೆ ಹಳದಿ ಹೋಗಿತ್ತಲ್ಲ, ಹಸಿರ ಇದು ಹಸಿರಾಗಿತ್ತು ಸ್ವಲ್ಪ.
ಹ್ಮ್
ಈಗ ಹಳದಿಯಾಗಿ ಮತ್ತೆ ಮಳೆ ಜಾಸ್ತಿಯಾಗಿ ಹಳದಿ ಆಗಿದೆ.
ಹ್ಮ್ ಓಕೆ, ಮುಂಚೆ ಯಾವ ಗೊಬ್ಬರ ಯೂಸ್ ಮಾಡ್ತಾ ಇದ್ರಿ ನೀವು?
ಮತ್ತು ನಮ್ಮ ಹಟ್ಟಿ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ ಅದಕ್ಕೆಲ್ಲದು, ಮತ್ತು ಜೈವಿಕ ಗೊಬ್ಬರನ್ನೇ ಹಾಕ್ಲಿಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್
ಹಟ್ಟಿ ಗೊಬ್ಬರ ಮತ್ತು ಜೈವಿಕ ಗೊಬ್ಬರ.
ಯಾವುದು ನೀವು ಜೈವಿಕ ಗೊಬ್ಬರ?
ಜೈವಿಕ ಗೊಬ್ಬರ ಮೇಲ್ ನಮ್ಮ ಸೊಸೈಟಿ ಎಲ್ಲ ಸಿಗ್ತದೆ ಇಲ್ಲಿ.
ಅದನ್ನೇ.
ಅದೇ ಅದೇ ಹಾಕುದು.
ಓಕೆ, ಮತ್ತೆ ಈಗ ಇದ್ರದ್ದು ಹೇಗೆ ಗೊತ್ತಾಯ್ತು ನಿಮಗೆ?
ಇದು ನಾವು ಫೋನಲ್ಲಿ ನೋಡುವಾಗ ಯೂಟ್ಯೂಬಲ್ಲಿ ಇದಾಯಿತು.
ಹ್ಮ್
ಅದ ಮತ್ತೆ ಇವರು ಕರೆದೆ ನೆಲ್ಯಾಡಿ ಅವರು, ಅವರಿಗೆ ಹಾಗೆ ಕರೆದು ಅವರಿದ್ದು ಈ ರವಿ ಸರ್ ಇಲ್ಲಿ ಇಲ್ಲಿ ಅಂತ ಹೇಳಿದರು, ನಮ್ಮ ಇಲ್ಲಿ ಪಕ್ಕದವರು ಕೊಲ್ಲಂಗಾನ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಇವರ ಕಾಂಟ್ಯಾಕ್ಟ್ ಆಗಿ ಇವರ ಮುಖಾಂತರ
ಹಾಕ್ತಾ ಇದ್ದೀರಿ ಈಗ.
ಆಗ್ತಿದ್ವಿ.
ಸೊ ಎಷ್ಟು ಸಮಯದಿಂದ ಯೂಸ್ ಮಾಡ್ತಾ ಇದ್ದೀರಿ?
ಇದು ಒಂದು ವರ್ಷ ಆಯಿತು ಈಗ. ಒಂದು ವರ್ಷ.
ಅಂದ್ರೆ ಒಂದು ವರ್ಷದಿಂದ ಎಷ್ಟು ಸಲ ಹಾಕಿದ್ದೀರಿ ಅದನ್ನು?
ಒಂದು 3 ಸಲ ಹಾಕಿದ್ದೇವೆ ಈಗ.
ಓಕೆ, ಸೊ ಈಗ ರಿಸಲ್ಟ್ ಈಗ?
ರಿಸಲ್ಟ್ ಅಡಿಕೆಯಲ್ಲಿ ರಿಸಲ್ಟ್ ಉಂಟು.
ಹ್ಮ್
ಈಗ ಇದು ಹಸಿರು ಸ್ವಲ್ಪ ಇದಾಗಿ ಈಗ ಇದಾಗಿದೆ, ಹಳದಿಯಾಗಿ.
ಹ್ಮ್
ಹಸಿ ಇದು ಅಡಿಕೆಯಲ್ಲಿ ರಿಸಲ್ಟ್ ಉಂಟು, ತೊಂದರೆ ಇಲ್ಲ.
ಹ್ಮ್ ಫಸಲು ಜಾಸ್ತಿ ಆಗಿದೆ.
ಫಸಲು ಜಾಸ್ತಿ ಉಂಟು.
ಓಕೆ,
ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. ನಾನು ಇಲ್ಲಿ ಮಧೂರ್ ದೇವಸ್ಥಾನದ ಪಕ್ಕ, ಮಧೂರ್ ದೇವಸ್ಥಾನದ ಒಂದು 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನನ್ನ ಮನೆ ಇರುವುದು.
ಹೆಸರು?
ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು 1.5 ವರ್ಷ ಮೊದಲು ನನ್ನ ತೋಟಕ್ಕೆ ಒಂದು ರೋಗ ಬಂದಾಗ ಕೃಷಿ ಆಫೀಸರನ್ನು ಮನೆಗೆ ಕರೆದೆ. ಕೃಷಿ ಆಫೀಸರ್ ಹೇಳಿದ್ರು ಅದು ಇದು ರೆಡ್ ಮೈಟ್ ಎಲ್ಲ ಹೊತ್ತಿ ಉರಿಯುವ ಹಾಗೆ ಆಗಿತ್ತು. ಅವರು ಹೇಳಿದ್ದು ಇದೆಲ್ಲ ಕಟ್ ಮಾಡಿ, ಒಣಗಿದೆ ಎಲ್ಲ ರೋಗ ಬಂದೆಲ್ಲ ಕಟ್ ಮಾಡಿ ದೂರ ಹಾಕಿ ಅದಕ್ಕೆ ಬೆಂಕಿ ಹಾಕಬೇಕು. ಮತ್ತು ನಾನೊಂದು ಕೆಮಿಕಲ್ ಕೊಡ್ತೇನೆ, ಅದನ್ನು ನೀವು ಇದಕ್ಕೆ ಸ್ಪ್ರೇ ಮಾಡಿ. ಆದರೆ ನನಗೆ ಕೆಮಿಕಲ್ ಮನಸ್ಸಿಲ್ಲ ಅಂತಲೂ ಅವರು ಹೇಳಿದರು. ಸಾವಯವಕ್ಕೆ ಇಂಟ್ರೆಸ್ಟ್ ಕೊಡುವ ಒಬ್ಬರು ಕೃಷಿ ಆಫೀಸರ್, ಬೇರೆ ದಾರಿ ಇಲ್ಲದ ಕಾರಣ ಇದು ಕೊಡ್ತೇನೆ ಹೇಳಿದ್ರು. ತಂದದ್ದು ಇವತ್ತು ನನ್ನ ಮನೆಯಲ್ಲಿದೆ. ಅವತ್ತು ರಾತ್ರಿ ನನಗೆ ಪವಿತ್ರ ಎಂಟರ್ಪ್ರೈಸಸ್ನ ಅಮ್ಮನ್ನವರ ಯೂಟ್ಯೂಬಲ್ಲಿ ಸಿಕ್ಕಿದ್ರು. ಆಗ ಅವರು ಹೇಳಿದ್ರು ಅದೆಲ್ಲ ಬಿಡಿ, ಇದು ಕೊಂಡೋಗಿ ಹಾಕಿ ಅಂತ ಹೇಳಿದರು. ನಾನು ಅದು ಟ್ರೈ ಮಾಡಿದೆ. 1.5 ತಿಂಗಳಲ್ಲಿ ನನ್ನ 2 ವರ್ಷದ ಸಸಿಗಳೆಲ್ಲ ಚೇಂಜ್ ಆಯಿತು. ಅವತ್ತು ತೆಗೆದ ವೀಡಿಯೋ ನನ್ನ ಕೈಲಿ ಇವತ್ತು ಇದೆ. ಎಲ್ಲ ಗ್ರೀನ್ ಆಗುವಾಗ ಸ್ವಲ್ಪ ಜನರಿಗೆ ಇದು ರೆಫರ್ ಮಾಡುವಂತ ಇದ್ದೆ. ಹಾಗೆ ರೆಫರ್ ಮಾಡಿ ಇವರು ಸಹ ಅಶ್ವತ್ಥರವರು ಸಹ ನನಗೆ ಫೋನ್ ಮಾಡಿದರು. ಕರೆಕ್ಟಾಗಿ ಅವರಿಗೆ 3 ಸಲ ತಂದು ಕೊಟ್ಟೆ. ಅವತ್ತು ನೋಡುವಾಗ ಇಷ್ಟಲ್ಲ, ತುಂಬ ಹಳದಿ, ಹಸಿರು ಎಲೆ ಒಂದು ಇರಲಿಲ್ಲ. ಈಗ ಸ್ವಲ್ಪ ಹಳದಿದೆ, ಕಂಪ್ಲೀಟ್ ಆಗಲಿಲ್ಲ. ಮತ್ತು ಒಂದು ಕಾರಣ ಇದು ಸ್ವಲ್ಪ ನೀರು ನಿಲ್ಲುವ ಸ್ಥಳ ಆದ ಕಾರಣ ಅಷ್ಟು ಬೇಗ ಕ್ಲಿಯರ್ ಆಗಲಿಕ್ಕಿಲ್ಲ ಅಂತ ನನ್ನ ಒಂದು ಅನುಭವ. ಮತ್ತು ಯಾವತ್ತು ನಾವು ಹಲವರು ಕೇಳ್ತಾ ಇದ್ದಾರೆ 2 ವರ್ಷದಲ್ಲಿ ಅಡಿಕೆ ಆಗುವ ಗಿಡಗಳಿದೆ ಅಂತ. ಜನರಿಗೆ ಅರ್ಜೆಂಟ್ ಬೇಗ ಬೇಕು.
ಅದಕ್ಕಾಗಿ ಆ ಚಿಂತೆಯನ್ನು ಚೇಂಜ್ ಮಾಡಿ ರಾಸಾಯನಿಕದಿಂದ ಸಂಪೂರ್ಣ ಸಾವಯವಕ್ಕೆ ಬರಬೇಕು. ಸಾವಯವ ಕೃಷಿ ಸಾವಿಲ್ಲದ ಕೃಷಿ ಅಂತ ಹೇಳ್ತಾರೆ. ಅದಕ್ಕೆ ಬರಬೇಕಿದ್ರೆ ಸ್ವಲ್ಪ ಕ್ಷಮೆ ಬೇಕು ಮನುಷ್ಯರಿಗೆ. ಈ ಕ್ಷಮೆ ಇದ್ದರೆ ಇಂಥ, ಹೌದು, ತಾಳ್ಮೆ ಇದ್ದರೆ ಇಂಥ ಎಲ್ಲ ಪ್ರಾಡಕ್ಟ್ ಹಾಕಿ ನಮಗೆ ಒಂದು ವರ್ಷ ಅಂತ ಹೇಳೋದು 4 ವರ್ಷಕ್ಕೆಲ್ಲ ಆ ರೀತಿ ನಮ್ಮ ಸ್ವಪ್ನ ಕನಸು ಆಗಿರಬೇಕು. ನಾಳೆಯೇ ಫಲ ಬರ್ಬೇಕಂತ ಹೇಳಿದರೆ ಬರೋದಿಲ್ಲ. ವೆಯ್ಟ್ ಮಾಡಿದ್ರೆ ಎಲ್ಲನೂ ಸಕ್ಸಸ್ ಆಗುತ್ತೆ. ಫುಲ್ಲಾಗಿ ಕೆಮಿಕಲ್ ಹಾಕಿದರೆ ಮರ ಗಟ್ಟಿ ಬರೋದಿಲ್ಲ, ಗಾಳಿಗೆ ಕಟ್ಟಾಗಿ ಬೀಳೋ ಪರಿಸ್ಥಿತಿ, ಕೆಲವು ಕಡೆಯಲ್ಲಿ ಹೀಗೆ ಒಡೆದು ಹೋಗ್ತದೆ. ಇಂಥ ಹಲವು ಸಮಸ್ಯೆಗಳಿವೆ. ಆದರೆ ಜೈವ ಇಂಥ ಗೊಬ್ಬರಗಳನ್ನ ಹಾಕುವಾಗ ನಮಗೆ ಏನೂ ತೊಂದರೆ ಬರೋದಿಲ್ಲ. ಒಂದು ಕರೆಕ್ಟ್ 3 ವರ್ಷ ನಾವು ಮೇಂಟೈನ್ ಮಾಡಿದರೆ ಪಕ್ಕ 100% ರಿಸಲ್ಟ್ ಅಂತ ನನ್ನ ಒಂದು ಸಣ್ಣ ಅನುಭವ. 1.5 ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೇನೆ. ಇವತ್ತು ಅಲ್ಲಿಗೆ ಹೋಗ್ಲಿಕ್ಕೆ ಆಗದ ಕಾರಣ ಇವತ್ತು ನನಗೆ ಆಗುದಿಲ್ಲ. ಸಣ್ಣ ಗಿಡಗಳ ವಿಡಿಯೋ ನನಗೆ ಅಲ್ಲಿ ಸಪ್ರೇಟ್ ಇದೆ, ತುಂಬ ಕ್ಲಿಯರ್ ಆಗಿ ಬಂದಿದೆ.
ಓಕೆ, ಸೊ ಹಾಗಿದ್ರೆ ಇದರಲ್ಲಿ 100% ರಿಸಲ್ಟ್ ಉಂಟಾ?
ಹೌದು ಹೌದು ಹೌದು, ನನ್ನ ಅನುಭವ ಅದು ಸರ್. ನಾನಿಲ್ಲಿ ಹಲವರಿಗೆ ಕೊಟ್ಟಿದ್ದೇನೆ, ಇನ್ನೂ ಕೆಲವರಿದ್ದಾರೆ. ಅಗಲ್ಪಾಡಿ ದೇವಸ್ಥಾನ ಇಲ್ಲಿ ಫೇಮಸ್. ಆ ದೇವಸ್ಥಾನದಲ್ಲಿ ಒಂದು 100 ಗಿಡಕ್ಕೆ ಇದು ಯೂಸ್ ಮಾಡ್ತಾ ಇದ್ದಾರೆ. ಅವರೀಗ ಸ್ವಲ್ಪ ಅದು ವಿಸ್ತರಣೆ ಮಾಡಬೇಕಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಮಳೆ ಕಡಿಮೆ ಆಗಲಿಕ್ಕೆ ಕಾಯ್ತಾ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಕೃಷ್ಣ ಅಂತೇಳಿ.
ನಿಮ್ಮ ಹೆಸರು?
ನನ್ನ ಮನೆ ನಾರಂಪಾಡಿ, ಕಾಸರಗೋಡು ಜಿಲ್ಲೆಯಲ್ಲಿ. ನಾವು ಇವತ್ತು ಕಾಟಿಪಾರ ಅಂದರೆ ಅಡೂರು ಗ್ರಾಮದಲ್ಲಿ ಬರ್ತದೆ ಕಾಟಿಪಾರ ಅಂತ, ಕಾಸರಗೋಡು ಜಿಲ್ಲೆ ಅಡೂರು ಗ್ರಾಮದಲ್ಲಿ ಕಾಟಿಪಾರ ಅಂತ ಹೇಳುವ ಸ್ಥಳದಲ್ಲಿ ಇದ್ದೇವೆ.
ಕಾಸರಗೋಡು.
ಇವತ್ತು ಇಲ್ಲಿ ಯಾಕೆ ಬಂದೆ ಅಂದರೆ ಇವರು ನಮ್ಮ ಫ್ರೆಂಡ್ ಮತ್ತು ಕಸ್ಟಮರ್.
ಹೆಸರು?
ಇವರಿಗೆ ನಾವು, ಇವರು ಚಕ್ರಪಾಣಿ ಅಂತೇಳಿ, ಚಕ್ರಪಾಣಿ ಅಂತ.
ಚಕ್ರಪಾಣಿ.
ಹಾಗೆ ಇವರಿಗೆ ಕಳೆದ ವರ್ಷ ನಾವು ಬರುವಾಗ ಇವರಿಗೆ ಅಡಿಕೆ ಇರಲಿಲ್ಲ ಆಯ್ತು. ಅಂದರೆ ಅವರು ಬೇರೆಲ್ಲ ಗೊಬ್ಬರ ಎಲ್ಲ ಯೂಸ್ ಮಾಡಿದ್ದು.
ಎಷ್ಟುಂಟು ತೋಟ ಅವರಿಗೆ?
ತೋಟ ಸಾಧಾರಣ ಒಂದು 1700 ಮರ, 1700 ಮರ ತನಕ ಇದೆ.
2 ಎಕರೆ.
ಅಂದ್ರೆ ಕಳೆದ ವರ್ಷ ಟೋಟಲ್ ಅವರೊಂದು 5 ಕ್ವಿಂಟಲ್ ಅಡಿಕೆ ಅಷ್ಟೇ ತಗೊಂಡಿದ್ದಾರೆ.
ಅಷ್ಟು ಮರದಿಂದ?
ಅಷ್ಟು ಮರದಿಂದ ಅಡಿಕೆ ಇಲ್ಲ ಅವರಿಗೆ, ಒಂದು 2 ವರ್ಷದಿಂದಾಗಿ ಅಡಿಕೆ ಇಲ್ಲ. ಹಾಗೆ ಈ ವರ್ಷ ನಾವು ಸ್ಟಾರ್ಟಿಂಗಲ್ಲೇ ಬಂದು ಅವರಿಗೆ ಪ್ರಾಡಕ್ಟ್ ಅನ್ನು ಕೊಟ್ಟಿದ್ದೇವೆ. ಯೂಸ್ ಮಾಡಿದ ನಂತರ ಈಗ ಇವತ್ತು ನಾವು ತೋಟ ನೋಡ್ತಾ ಇದ್ದೇವೆ, ಸ್ವಲ್ಪ ಕಳೆದ ವರ್ಷಕ್ಕಿಂತ ಬೆಟರ್. ಅಂದ್ರೆ ಕಳೆದ ವರ್ಷ ದೂರ ದೂರ ಒಂದೊಂದು ಮರದಲ್ಲಿ ಅಡಿಕೆ ಕಾಣ್ತಾ ಇದೆ, ದೂರ ದೂರ ಒಂದೊಂದು. ಅಂದ್ರೆ ಈ ಸಲ ಪ್ರತಿಯೊಂದು ಮರದಲ್ಲಿ ಸಹ ಅಡಿಕೆ ಉಂಟು. ಅದು ಇದಕ್ಕಿಂತ ಜಾಸ್ತಿ ಇತ್ತು, ಸ್ವಲ್ಪ ಕೊಳೆ ರೋಗದಿಂದ ಸ್ವಲ್ಪ ಬಿದ್ದಿದಲ್ಲದೆ ಒಳ್ಳೆ ಫಸಲು ಅವರಿಗೆ ಸಿಕ್ಕಿದೆ. ಆಗ ಏನಿದ್ರು ಅವರ ಬಾಯಿಂದಲೇ ನಾವು ಕೇಳುವ. ഞങ്ങളിപ്പോൾ എന്ന് ചോദിക്കുന്നത്, ഈ പ്രോഡക്റ്റ് യൂസ് ചെയ്ത ശേഷം നിങ്ങളെ അടക്കലിലെ മാറ്റങ്ങൾ എന്തെങ്കിലും നിങ്ങൾക്ക് പറയാനുണ്ടോ?
ഉണ്ട് ഉണ്ട് ഉണ്ട്.
ഉണ്ടോ?
എൻ്റെ തോട്ടത്തിൽ നല്ല മാറ്റമുണ്ട്. കഴിഞ്ഞ പ്രാവശ്യത്തേക്കാൾ ഇപ്രാവശ്യം അടക്ക കൂടുതലുണ്ട്. പിന്നെ അതന്നെ നല്ല ഗുഡ് തന്നെ.
അല്ലേ? അപ്പൊ കഴിഞ്ഞ പ്രാവശ്യം നമ്മൾ കുറച്ച് ചെലവ് കൂടുതലാവും എന്ന് പറയുന്ന ഉദ്ദേശത്തിൽ ഓരോ ലിറ്റർ കൊടുത്തു.
അതെ അതെ അതെ,
ഇത് പഴയ കവുങ്ങാണ്. പക്ഷേ ഈ പ്രാവശ്യം നമുക്ക് 2 ലിറ്റർ ഒഴിച്ച് കൊടുത്തു കഴിഞ്ഞാൽ നല്ല സൂപ്പർ ആയിട്ടില്ല റിസൾട്ട് എടുക്കാം ഇത് കൊണ്ട്. അപ്പോൾ ഏതായാലും നിങ്ങൾ കഴിഞ്ഞ കൊല്ലനാട്ടി കൂടുതൽ റിസൾട്ട് നല്ല ഉണ്ട്.
കൂടുതലുണ്ട് കൂടുതലുണ്ട്, നല്ലതുണ്ട്.
ಯಾರು ಹೇಳಿದ್ದೆ?
ಅಂದರೆ ಅದೇ ಅವ್ರು ಹೇಳಿದ್ರು, ಅಂದರೆ ಕಳೆದ ವರ್ಷಕ್ಕಿಂತ ಜಾಸ್ತಿ ರಿಸಲ್ಟ್ ಇದೆ. ಅಂದರೆ ಕಳೆದ ವರ್ಷ ಅವರು ಹೇಳಿದ್ದಾರೆ 5 ಕ್ವಿಂಟಲ್ ಅಡಿಕೆ ಅಷ್ಟೇ ಸಿಗ್ಬೋದು. ಈಗ ನಮಗೆ ಜಸ್ಟ್ ನೋಡಿದರೆ ಒಂದು 10 ಕ್ವಿಂಟಲ್ ಅಡಿಕೆ ಮೇಲೆ ಸಿಗ್ಬೋದು ಇಲ್ಲಿ. ಈ ತೋಟವನ್ನು ಈಗ ಕಂಪ್ಲೀಟ್ ಬೇಕಾದರೆ ವಿಡಿಯೋ ಮಾಡಿ ಎಲ್ಲ ಗೋಣಿಯನ್ನು ನೋಡ್ಬೋದು ನಾವು.
ಈಗ ನೆಕ್ಸ್ಟ್ ಕೂಡ ಅದನ್ನು ಕಂಟಿನ್ಯೂ.
ಹಾಗೆ ಕಂಟಿನ್ಯೂ ಮಾಡ್ತಾರೆ, ಇನ್ನು 3 ಸಲ ಕಂಟಿನ್ಯೂ ಮಾಡ್ತಾರೆ. ಅಂದರೆ 2-2 ಲೀಟ್ರ್ ಹಾಕಿ, ಅಂದರೆ ಆ್ಯಕ್ಚುಲಿ ಅದು ಕಡಿಮೆ ಆಯಿತು. ಇನ್ನೂ ನಾವು ಆಗ ನೋಡಿದಾಗೆ ಅದು ಜಾಸ್ತಿ ಅಲ್ಲ,
ಇಂಥ ಅಡಿಕೆ ಮರಕ್ಕೆ ಎಷ್ಟು ಕೊಡ್ಬೇಕಿತ್ತು ನಾವು?
2 ಲೀಟ್ರ್ ಕೊಡಬೇಕಿತ್ತು, 1 ಲೀಟ್ರ್ ಕೊಟ್ಟದ್ದು ಅಷ್ಟೆ.
ಈಗ ಕೊಟ್ಟಿರುವಂಥದ್ದು ಎಷ್ಟು ನಾವು? 1 ಲೀಟರ್ ಕೊಟ್ಟಾಗ ಇಷ್ಟು ಅಡಿಕೆ ಆಗಿದೆ.
ಹೌದು,
ಇನ್ನು 2 ಲೀಟರ್ ಕೊಟ್ಟಾಗ ಇದಕ್ಕಿಂತ ಬೆಟರ್ ಆಗಿ ಬರುತ್ತೆ.
ಬರ್ಬೋದು ಬರ್ಬೋದು.
ಕರೆಕ್ಟ್ ಅಲ್ಲ? 3 ಸಲ ಹಾಕಿದಾರ? ಈಗ ಎಷ್ಟು ಸಲ ಹಾಕಿದ್ದಾರೆ?
3 ಸಲ ಹಾಕಿದ್ದಾರೆ.
3 ಸಲ ಹಾಕಿದ್ದಾರೆ.
ಹಾಂ, ಈ ಸಲ ಸಹ 3 ಸಲ ಹಾಕ್ತಾರೆ ಅವರು.
ಬೇರೆಯವರಿಗೆ ನೀವು ರೆಕಮೆಂಡ್ ಮಾಡ್ತೀರಾ ನೀವು?
ಬೇರೆ ಆൾಕ.
അപ്പൊ നിങ്ങൾക്ക് ഒരു നല്ലത് കണ്ടെങ്കിൽ നാലാൾക്ക് പറയുമല്ലേ?
ഞാൻ പറയുന്നുണ്ടല്ലോ.
ಎಸ್, ಇದಿಷ್ಟು ಈ ಒಂದು ತೋಟದಲ್ಲಿ ಅಥವಾ ತೋಟಗಳಲ್ಲಿ ಆಗಿರುವಂತಹ ಬದಲಾವಣೆಗಳು. ಪವಿತ್ರ ಸಂಸ್ಥೆಯ 3 ಉತ್ಪನ್ನಗಳು, ಡೆವಲಪರ್ ಹಾಗೆ ಕಿಸಾನ್ ಕಿಂಗ್ ಹಾಗೇನೆ ಕಿಸಾನ್ ಗ್ರೋತ್ ಎನ್ನುವಂತಹ 3 ಉತ್ಪನ್ನಗಳು ಬಳಕೆ ಮಾಡಿಕೊಂಡು ಅದರ ಒಂದು ಫಲಿತಾಂಶವನ್ನ ವೀಕ್ಷಣೆ ಮಾಡಬಹುದು ಅನ್ನುವಂಥದ್ದನ್ನು ಹೇಳ್ತಾ, ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, ಸುದ್ದಿ ನ್ಯೂಸ್, ಪುತ್ತೂರು.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.